ಸ್ನೇಹಿತರೆ ನಮಸ್ತೆ, welcome to Chaithanya Career Academy YouTube channel. ಈ ವರ್ಷದ ಗೆಸ್ಟ್ ಫ್ಯಾಕಲ್ಟಿ ಅಪಾಯಿಂಟ್ಮೆಂಟ್ ಗೆ ಸಂಬಂಧಪಟ್ಟ ಹಾಗೆ ಆ, ಮೊದಲ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆ ನಾಳೆಯಿಂದ ಆರಂಭ ಆಗ್ಬೇಕು. ಸೊ ಈ ಕೌನ್ಸಿಲಿಂಗ್ ಗೆ ಸಂಬಂಧಪಟ್ಟ ಹಾಗೆ ಇವಾಗ Time Schedule ಅನ್ನ ಇಲ್ಲಿ ಪ್ರಕಟ ಮಾಡಿದ್ದಾರೆ. ಸೊ ಇಲ್ಲಿ ಇಪ್ಪತ್ತೊಂದನೇ ತಾರೀಕು ಅಂದ್ರೆ ನಾಳೆ ಮೊದಲ ದಿವಸದ ಕೌನ್ಸಿಲಿಂಗ್ ಅಲ್ಲಿ ಇಲ್ಲಿ ಕಾಮರ್ಸ್ ಸಬ್ಜೆಕ್ಟ್ ಇದೆ, ಇಂಗ್ಲಿಷ್ ಇದೆ, political science, history and Kannada ಇಷ್ಟು ಸಬ್ಜೆಕ್ಟ್ ಗೆ ನಾಳೆ ಇದೆ. ಹಾಗೆ ಇಪ್ಪತ್ತೆರಡನೇ ತಾರೀಕಿಗೆ ಕಾಮರ್ಸ್ ಇದೆ, ಇಂಗ್ಲಿಷ್ ಇದೆ, ಪೊಲಿಟಿಕಲ್ ಸೈನ್ಸ್ ಇದೆ, ಹಿಸ್ಟ್ರಿ ಇದೆ, ಕನ್ನಡ ಸಬ್ಜೆಕ್ಟ್ ಗೆ ಇಪ್ಪತ್ತೆರಡನೇ ತಾರೀಕಿಗೆ ಇದೆ. ಹಾಗೇನೆ ಇಪ್ಪತ್ತ ಮೂರನೇ ತಾರೀಕಿಗೆ commerce, botany, zoology, Urdu and business management, computer science, Kannada, journalism, microbiology, psychology, Sanskrit, statistics, Tamil, Telugu, women studies, environmental science ಈ ಸಬ್ಜೆಕ್ಟ್ ಇದೆ. ಸೊ ನೆಕ್ಸ್ಟ್ ಇಪ್ಪತ್ನಾಲ್ಕನೇ ತಾರೀಕಿಗೆ commerce, Hindi, geography, business management, economics and chemistry ಈ ಸಬ್ಜೆಕ್ಟ್ ಇದೆ. ಹಾಗೇನೆ ಇಪ್ಪತ್ತೇಳನೇ ತಾರೀಕಿಗೆ sociology, physics, physical education, mathematics, library science, Arabic, biochemistry, biotechnology, criminology, drama, education, electronics, genetics, geology, home science, industrial chemistry, law, Marathi, music, philosophy, social work. So ಇವಿಷ್ಟು ವಿಷಯಗಳಿಗೆ ಇಪ್ಪತ್ತೇಳನೇ ತಾರೀಕಿಗೆ ನಿಮಗೆ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೀತದೆ. ಸೊ ಇದನ್ನ ನೀವು ಸ್ಕ್ರಾಲ್ ಮಾಡ್ತಾ ಬಂದ್ರೆ ಇಲ್ಲಿ ಕೆಳಗಡೆ ಎಲ್ಲಾ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟ ಹಾಗೆ Time Schedule ಅನ್ನ ಕೊಟ್ಟಿದ್ದಾರೆ ನೋಡಿ. ಸೊ ಇಲ್ಲಿ ನಾಳೆ ಅದು ಅಂದ್ರೆ ಇಪ್ಪತ್ತೊಂದನೇ ತಾರೀಕಿನ ಆನ್ಲೈನ್ ಕೌನ್ಸಿಲಿಂಗ್ ನ Time Schedule ಅನ್ನು ಮಾತ್ರ ಹಾಕಿದ್ದಾರೆ. ಸೊ ಇಪ್ಪತ್ತೆರಡನೇ ತಾರೀಕಿನ Time Schedule ಅನ್ನು ನಿಮಗೆ ನಾಳೆ ಹಾಕಬಹುದು. ಹಾಗಾಗಿ ನೀವು ವೆಬ್ಸೈಟ್ ಗೆ ಫ್ರೀಕ್ವೆಂಟ್ ಆಗಿ ವಿಸಿಟ್ ಮಾಡಿ ನಿಮ್ಮ Time Schedule ಅನ್ನ ನೋಡ್ಕೊಳ್ಬೇಕು. ಸೊ ಇಲ್ಲಿ ಸಬ್ಜೆಕ್ಟ್ ನೇಮ್ ಕೊಟ್ಟಿದ್ದಾರೆ, ಹಾಗೆಯೇ serial number. So serial number ಅಂತ ಹೇಳಿದ್ರೆ ನಿಮ್ಮ ಮೆರಿಟ್ ನ ಪ್ರಕಾರ ಒಂದು ಮೆರಿಟ್ ಪಟ್ಟಿಯನ್ನು ಅವರು ಪ್ರಕಟ ಮಾಡಿದ್ದಾರೆ. ಸೊ ಅದರಲ್ಲಿ ನಿಮ್ಮ ಸೀರಿಯಲ್ ನಂಬರ್ ಅನ್ನ ನೋಡ್ಕೊಳ್ಬೇಕು. ಆ ಸೀರಿಯಲ್ ನಂಬರ್ ಅನ್ನ ಇಲ್ಲಿ ಈ ಸದ್ಯಕ್ಕೆ ಮೆನ್ಷನ್ ಮಾಡಿಲ್ಲ, ಅದನ್ನ ಇವತ್ತು ಸಂಜೆ ಒಳಗಡೆ ಮೆನ್ಷನ್ ಮಾಡ್ತಾರೆ. ಸೊ ಅದನ್ನ ನೋಡ್ಕೊಂಡು ನೀವು ನಿಮ್ಮ Time Schedule ಗೆ ಅನುಸಾರವಾಗಿ ಮೀಟಿಂಗ್ ಗೆ ಜಾಯಿನ್ ಆಗಬೇಕು. ಸೊ ಹಾಗೆ ಇಲ್ಲಿ ಲಾಸ್ಟ್ ಕಾಲಮ್ ಅಲ್ಲಿ ಕೌನ್ಸಿಲಿಂಗ್ ವೆಬ್ ಎಕ್ಸ್ ಲಿಂಕ್ ಅಂತ ಕೊಟ್ಟಿದ್ದಾರೆ. ಸೊ ಈ ಲಿಂಕ್ ಅನ್ನು ಸದ್ಯಕ್ಕೆ ಕೊಟ್ಟಿಲ್ಲ, ಅದನ್ನು ಕೂಡ ಇವತ್ತು ಸಂಜೆ ಒಳಗಾಗಿ ಅಪ್ಡೇಟ್ ಮಾಡ್ತಾರೆ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೀವು ವೆಬ್ ಎಕ್ಸ್ ಆಪ್ ನ ಮುಖಾಂತರ ನೀವು ಕೌನ್ಸಿಲಿಂಗ್ ಗೆ ಜಾಯಿನ್ ಆಗಬೇಕು. ಸೊ ವೆಬ್ ಎಕ್ಸ್ ಆಪ್ ನ ಮುಖಾಂತರ ನೀವು ಯಾವ ತರ ಕೌನ್ಸಿಲಿಂಗ್ ಗೆ ಜಾಯಿನ್ ಆಗ್ಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದ ಕೊನೆಯ ಭಾಗದಲ್ಲಿ ಒಂದು ಶಾರ್ಟ್ ವಿಡಿಯೋವನ್ನ ಹಾಕ್ತೇನೆ. ಸಬ್ಜೆಕ್ಟ್ ಅನ್ನ ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ಸೊ ಇಲ್ಲಿ ಅವರು ಸೀರಿಯಲ್ ನಂಬರ್ ಅನ್ನು ಅಪ್ಡೇಟ್ ಮಾಡಿದ ನಂತರ ಇದರ ಸ್ಕ್ರೀನ್ ಶಾಟ್ ಅನ್ನು ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೊಟ್ಟಿರ್ತೇವೆ. ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನು ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಅದರಿಂದ ನೀವು ನಮ್ಮ ಟೆಲಿಗ್ರಾಮ್ ಚಾನಲ್ ಅನ್ನು ಕೂಡ ಜಾಯಿನ್ ಆಗಬಹುದು.
ಸೊ ನೀವು ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ಗೆ ಹೋಗಿ ವೆಬೆಕ್ಸ್ ಮೀಟಿಂಗ್ ಅಂತೇಳಿ ಸರ್ಚ್ ಮಾಡಬೇಕು. ಸೊ ಇಲ್ಲಿ ಆ್ಯಪ್ ಫಸ್ಟಿಗೆ ಬಂದಿದೆ, ವೆಬೆಕ್ಸ್ ಮೀಟಿಂಗ್ ಅಂತೇಳಿ. Green and blue colour combination ಇರುವಂಥ ಈ ಆ್ಯಪ್. ಸೊ ಇದನ್ನು ಇನ್ಸ್ಟಾಲ್ ಮಾಡಿ ನೆಕ್ಸ್ಟ್ ಓಪನ್ ಮಾಡಿ. ಸೊ ಈ ಆ್ಯಪನ್ನು ಓಪನ್ ಮಾಡಿದಾಗ ಇಲ್ಲಿ ನಿಮ್ಮ ಕನ್ಸೆಂಟನ್ನು ಕೇಳ್ತದೆ. ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗೆ ನೀವು ಅಕ್ಸೆಪ್ಟ್ ಕೊಡಬೇಕು. ಸೊ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ನೆಕ್ಸ್ಟ್ ನೀವು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಕೊಟ್ಟಿರ್ತಕ್ಕಂಥ ಲಿಂಕನ್ನು ಕ್ಲಿಕ್ ಮಾಡಬೇಕು. ಸೊ ಲಿಂಕನ್ನು ಕ್ಲಿಕ್ ಮಾಡಿದ ತಕ್ಷಣ ಅದು ಈ ಆ್ಯಪ್ಗೆ ರೀಡೈರೆಕ್ಟ್ ಆಗುತ್ತೆ. ಸೊ ಇಲ್ಲಿ meeting number or U R L default ಆಗಿ ಬಂದಿರ್ತದೆ. ಇಲ್ಲಿ ನಿಮ್ಮ ಹೆಸರು ಹಾಗೆಯೇ ಇಮೇಲ್ I ಡಿಯನ್ನು ಹಾಕಿ ಮೇಲ್ಗಡೆ ಜಾಯಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಆನ್ಲೈನ್ ಕೌನ್ಸಿಲಿಂಗ್ಗೆ ಅಟೆಂಡ್ ಆಗ್ಬೋದು.